ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ FIRST BUTTON, ನಾನು ನಾಗರಾಜ್ ಭಾರತೀಯ. ನಾವೀಗ ಧರ್ಮಸ್ಥಳದಲ್ಲಿದ್ದೀವಿ. ಧರ್ಮಸ್ಥಳ ಮಂಜುನಾಥ ದೇವರ ದರ್ಶನ ಮುಗಿಸಿಕೊಂಡು ಸ್ವಲ್ಪ ಮುಂದೆ ಬಂದ್ರೆ ಹೀಗೆ ದಾರಿಯಲ್ಲಿ ಒಂದು ನಮ್ಗೆ ಮತ್ತೊಂದು ಪುಣ್ಯಕ್ಷೇತ್ರ ಸಿಗ್ತದೆ. ಆ ಒಂದು ಪುಣ್ಯಕ್ಷೇತ್ರ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನಂ ಅಂತ ನನ್ನ ಹಿಂಭಾಗದಲ್ಲಿ ಕಾಣಿಸ್ತಾ ಇದೆ. ನಾನು ಈಗ ತಾನೇ ದರ್ಶನ ಮುಗಿಸ್ ಬಂದೆ. ಈ ಒಂದು ಕ್ಷೇತ್ರದಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ, ಇದ್ರ ಒಳಗಡೆ ನಾವು ಹೋಗ್ತಾನೆ ಪ್ರಾರಂಭದಲ್ಲಿ ಟಿಕೆಟ್ ತಗೋಬೇಕು ಆ ಪ್ರಸಾದಕ್ಕೆ. ಅದಾದ್ಮೇಲೆ ನಾವು ದರ್ಶನಕ್ಕೆ ಹೋಗ್ಬೇಕು. ದರ್ಶನ ಮೇಲ್ಭಾಗದಲ್ಲಿ ಹತ್ತಿ ಮೆಟ್ಲುಗಳನ್ನ ಹತ್ತಿ ಹೋದ್ರೆ ನಮ್ಗೆ ಮೊದಲು ಗಣೇಶನ ದರ್ಶನ, ಆ ನಂತರ ರಾಮ ಸೀತೆಯ ದರ್ಶನ ಆಗತ್ತೆ. ದರ್ಶನ ಆದ ನಂತರ ಮತ್ತೆ ನಾವು ಕೆಳಭಾಗದಲ್ಲಿ ಬರ್ಬೇಕು. ಅಲ್ಲಿ ಸಾಯಿಬಾಬಾ ಆಗಿರ್ಬೋದು, ಶಿವ ಆಗಿರ್ಬೋದು, ಬೇರೆ ಬೇರೆ ದೇವರುಗಳ ದರ್ಶನ ಆಗ್ತದೆ. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನಮ್ಮ ಹಿಂಭಾಗದಲ್ಲಿ ನೋಡ್ಬೋದು ಆನೆಯ ಒಂದು ಆ, ಅಲ್ಲಿ ಆಕೃತಿಗಳಾಗಿರ್ಬೋದು, ಒಟ್ಟಾರೆ ಶಿಲ್ಪಕಲೆ ಒಂದ್ ರೀತಿ ಕೆತ್ತನೆಗಳು ತುಂಬಾನೇ ಚೆನ್ನಾಗಿದೆ ಈ ಒಂದು ಪುಣ್ಯಕ್ಷೇತ್ರ. ಧರ್ಮಸ್ಥಳಕ್ಕೆ ಬಂದಾಗ ಇದನ್ನು ಕೂಡ ನೋಡುವಂತ ಅವಕಾಶ ನಿಮ್ಗೆ ಸಿಗತ್ತೆ. ಈ ಒಂದು ಕ್ಷೇತ್ರದ ಎದುರುಗಡೆನೆ ಅನ್ನಛತ್ರ ಕೂಡ ಇರುವಂತದ್ದು. ಈ ಒಂದು ದೇವಸ್ಥಾನಕ್ಕೆ, ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಅನ್ನಛತ್ರ ಇದೆ. ನಿಮ್ಗೆ ಆ ಊಟ ಕೂಡ ಅವರು ಮಧ್ಯಾಹ್ನದ ಊಟವನ್ನ ಅನ್ನಛತ್ರದಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕೊಡ್ತಾರೆ ಅನ್ನುವಂತ ಮಾಹಿತಿ ಕೂಡ ಸಿಕ್ತು. ದಯಮಾಡಿ ಈ ಧರ್ಮಸ್ಥಳಕ್ಕೆ ಬಂದಾಗ ನೀವು ಕೂಡ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಅಂತ ಕೇಳ್ಕೊಳ್ತೀನಿ. ಆ, ಅಲ್ಲಿ ರಕ್ತೇಶ್ವರಿ ದೇವಸ್ಥಾನ ಕೂಡ ಈ ದೇವಸ್ಥಾನದ ಹಿಂಭಾಗದಲ್ಲಿದೆ, ಅಲ್ಲಿಗೂ ಕೂಡ ನೀವು ಹೋಗಿ ಬರ್ಬೋದು. ಇಷ್ಟು ಈ ಒಂದು ರಾಮಕ್ಷೇತ್ರದ ಒಂದು ವಿಚಾರಗಳು. ಮತ್ತೆ ಮುಂದಿನ ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ಮಾತಾಡ್ತಾ ಅಲ್ಲಿ ಸಿಗೋಣ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.